ಕೊರೋನಾ ಲಾಕ್ಡೌನ್ನಿಂದಾಗಿ ಕರ್ನಾಟಕ ಕರಾವಳಿಯ ಮೀನುಗಾರರು ಸಂಕಷ್ಟಕ್ಕೆ ಸಿಲುಕಿದ್ದು, ಅವರಿಗೆ ಸೂಕ್ತ ಪರಿಹಾರವನ್ನು ಒದಗಿಸಲು ಸರ್ಕಾರದ ಪ್ರಯತ್ನ ಮುಂದುವರೆದಿದೆ ಎಂದು ಮೀನುಗಾರಿಕಾ ಹಾಗೂ ಬಂದರು ಅಭಿವೃದ್ಧಿ ಖಾತೆ ಸಚಿವ ಎಸ್ ಅಂಗಾರ ಭಟ್ಕಳದಲ್ಲಿ ಮಂಗಳವಾರ ಹೇಳಿದ್ದಾರೆ.
ಭಟ್ಕಳ ತಾಲೂಕಿನ ವಿವಿಧ ಬಂದರು ಪ್ರದೇಶಗಳಿಗೆ ಮಂಗಳವಾರ ಭೇಟಿ ನೀಡಿದ ಮೀನುಗಾರಿಕೆ ಸಚಿವ ಎಸ್ ಅಂಗಾರ್ ಸುದ್ದಿಗಾರರೊಂದಿಗೆ ಮಾತನಾಡಿ, ಪಾತಿದೋಣಿ, ನಾಡದೋಣಿ, ಯಾಂತ್ರೀಕೃತ ಬೋಟುಗಳಲ್ಲಿ ಕೆಲಸ ಮಾಡುವ ಮೀನುಗಾರರಿಗೆ ಪ್ರತ್ಯೇಕವಾಗಿ ಪರಿಹಾರ ನೀಡುವ ಬಗ್ಗೆ ಶುಕ್ರವಾರ ನಡೆಯುವ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚಿಸಿ ಅಂತಿಮ ನಿರ್ಧಾರ ಕೈಗೊಳ್ಳುತ್ತೇವೆ. ಕರ್ನಾಟಕದ ಮೀನುಗಾರರು ಕೇರಳಕ್ಕೆ ಅಥವಾ ಗೋವಾಕ್ಕೆ ಹೋದರೆ ದಂಡ ವಿಧಿಸಲಾಗುತ್ತದೆ. ಆದರೆ ಕರ್ನಾಟಕದ ಕಡಲಗೆರೆಯನ್ನು ದಾಟಿ ಬರುವ ಅನ್ಯ ರಾಜ್ಯದ ಮೀನುಗಾರರಿಗೆ ಈ ನಿಯಮ ಅನ್ವಯಿಸುತ್ತಿಲ್ಲ. ಬೇರೆ ಪ್ರದೇಶಗಳಲ್ಲಿ ಆರುನೂರ ಐವತ್ತು ಎಚ್ಪಿ ಸಾಮರ್ಥ್ಯದ ಯಂತ್ರವನ್ನು ಬೋಟ್ಗೆ ಅಳವಡಿಸುತ್ತಿರುವ ಆರೋಪವೂ ಇದೆ. ಆದ್ದರಿಂದ ಬೇರೆ ರಾಜ್ಯದಲ್ಲಿನ ಕಾನೂನು ನಿಯಮಗಳನ್ನು ಅಧ್ಯಯನ ಮಾಡಿಕೊಂಡು ನಮ್ಮ ರಾಜ್ಯದ ಮೀನುಗಾರರ ರಕ್ಷಣೆಗೆ ಸಂಬಂಧಿಸಿದಂತೆ ವರದಿ ನೀಡಲು ಸೂಚಿಸಲಾಗಿದೆ. ಅಳಿವೆ ಭಾಗದಲ್ಲಿ ಡ್ರೆಜ್ಜಿಂಗ್, ಮೀನುಗಾರರಿಗೆ ಡೀಸೆಲ್ ಸಮಸ್ಯೆಗಳ ಬಗ್ಗೆ ಕೇಂದ್ರದ ಮುಖಂಡರ ಗಮನಕ್ಕೆ ತರಲಾಗಿದೆ ಎಂದು ಸಚಿವರು ತಿಳಿಸಿದರು.
ಈಗಾಗಲೇ ಸರ್ಕಾರ ಎರಡನೇ ಹಂತದ ಪ್ಯಾಕೇಜಲ್ಲಿ ಸುಮಾರು ಐನೂರು ಕೋಟಿ ರೂಪಾಯಿಯ ಘೋಷಣೆ ಮಾಡಿದೆ. ಅದರಲ್ಲಿ ಮೀನುಗಾರರಿಗೆ ಸಂಬಂಧಪಟ್ಟಾಗೆ ಒಂದಷ್ಟು ಅನುದಾನ ಕೂಡ ಮಂಜೂರಾಗಿದೆ ಅಲ್ಲಿ. ಆದರೆ ಮಂಜೂರಾದ ಸಮಯದಲ್ಲಿ ಮೀನುಗಾರರಿಗೆ ಸಂಬಂಧಪಟ್ಟಂಥ ಬೇರೆ ಬೇರೆ, ಅದು ನಾಡ ದೋಣಿ ಇರ್ಬೋದು, ಬೇರೆ ಬೇರೆ ದೋಣಿಗಳಿಗೆ ಸಂಬಂಧಪಟ್ಟಾಗೆ ಇವತ್ತು ಪರಿಹಾರವನ್ನು ಹೇಗೆ ಕೊಡಬೇಕು, ಏನು ಕೊಡಬೇಕು ಅಂತೇಳಿ ನಾಳೆ ಶುಕ್ರವಾರ ಮೀಟಿಂಗ್ ಇದೆ ನಾವು ಡಿಪಾರ್ಟ್ಮೆಂಟಲ್ಲಿ, ಅಲ್ಲಿ ಕೂತ್ಕೊಂಡು ನಾವು ಇತ್ಯರ್ಥವನ್ನು ಮಾಡ್ತೇವೆ. ಕೇರಳದಲ್ಲಿ ಒಂದು ರೀತಿಯ ನಿಯಮ, ಕರ್ನಾಟಕದಲ್ಲಿ ಒಂದು ರೀತಿಯ ನಿಯಮ, ಗೋವಾದಲ್ಲಿ ಒಂದು ರೀತಿಯ ನಿಯಮ, ಗುಜರಾತಲ್ಲಿ ಒಂದು ರೀತಿಯ ನಿಯಮ. ಅದಕ್ಕೆ ಎಲ್ಲ ರಾಜ್ಯಗಳಲ್ಲಿ ಏನೇನು ರೀತಿಯ ಕಾನೂನುಗಳಿದೆ ಅದೇ ರೀತಿಯ ಕಾನೂನನ್ನು ಕರ್ನಾಟಕದಲ್ಲೂ ಕೂಡ ಅಡಾಪ್ಟ್ ಮಾಡಬೇಕು ಅನ್ನತಕ್ಕಂಥ ಸೂಚನೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೊಟ್ಟಿದ್ದೇನೆ. ಗೋವಾದವರು ಇಲ್ಲಿ ಬರ್ ಬರುವಂಥ ಅವಕಾಶಗಳಿದೆ, ಮೀನು ಹಿಡಿತಾರೆ. ನಮ್ಮವರು ಆ ಕೊಡದ ಕೂಡಲೇ ಕೇಸ್ ಮಾಡ್ತಾರೆ. ಕೇರಳದವರು ಅಲ್ಲಿಂದ ಬಂದು ಇಲ್ಲಿ ಮೀನು ಹಿಡಿತಾರೆ, ಅವರಿಗೆ ಏನಾಗುದಿಲ್ಲ. ನಮ್ಮವರು ಅಲ್ಲಿ ಹೋದ ಕೂಡಲೇ ಫೈನ್ ಹಾಕುವಂಥದ್ದು, ಕೇಸ್ ಮಾಡುವಂಥ ಕೂಡ ಅದನ್ನೆಲ್ಲವೂ ಕೂಡ ಗಮನಿಸ್ತೇವೆ. ಒಟ್ಟು ಅದಕ್ಕೆ ಸಂಬಂಧಪಟ್ಟ ಏನೇನು ಬೇಕು ಸರ್, ನಮ್ಮ ರಾಜ್ಯ ಸರ್ಕಾರದಲ್ಲಿ ಕಾನೂನಿನ ಅವಕಾಶ ಮಾಡಿಕೊಳ್ಳಬೇಕು, ಅದನ್ನು ಮಾಡಿಕೊಳ್ಳುವಂಥ ಕೆಲಸ ಮಾಡ್ತೇವೆ.
ಈ ಸಂದರ್ಭದಲ್ಲಿ ಶಾಸಕ ಸುನೀಲ್ ನಾಯ್ಕ್, ಭಟ್ಕಳ ಸಹಾಯಕ ಆಯುಕ್ತೆ ಮಮತಾದೇವಿ, ಬಿಜೆಪಿ ಮುಖಂಡರಾದ ಗೋವಿಂದ್ ನಾಯ್ಕ್, ಭಟ್ಕಳ ಬಿಜೆಪಿ ಮಂಡಲದ ಅಧ್ಯಕ್ಷ ಸುಬ್ರಾಯ್ ದೇವಾಡಿಗ, ರವಿ ನಾಯ್ಕ್, ಭಾಸ್ಕರ್ ದೈಮನೆ, ದಾಸಾ ನಾಯ್ಕ್, ಪ್ರಮೋದ್ ಜೋಶಿ, ಮಂಜುನಾಥ್ ಮೊಗೇರ್, ಭಟ್ಕಳ ಪರ್ಷಿಯನ್ ಬೋಟ್ ಯೂನಿಯನ್ ಅಧ್ಯಕ್ಷ ಶ್ರೀಧರ್ ಮೊಗೇರ್ ಮತ್ತಿತರ ಸಚಿವರನ್ನು ಭೇಟಿ ಮಾಡಲು ಅಹವಾಲುಗಳನ್ನು ಸಲ್ಲಿಸಿದರು.